ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯದ ಪ್ರಕಾರ ಮಿಥುನ ರಾಶಿಯವರ ಸ್ವಭಾವ ಹೇಗಿರುತ್ತೆ ಗೊತ್ತಾ? ರಾಶಿ ಚಕ್ರಗಳಲ್ಲಿ ಮೂರನೇ ರಾಶಿ ಚಿಹ್ನೆ mithuna Rashi. ಮಿಥುನ ರಾಶಿಯಡಿಯಲ್ಲಿ ಜನಿಸಿದವರು ಹೆಚ್ಚು ಮಾತನ್ನ ಪ್ರೀತಿಸುವವರಾಗಿರ್ತಾರೆ. ಜನರೊಂದಿಗೆ ಹೆಚ್ಚು ಮಾತನಾಡಲು ಇಷ್ಟಪಡ್ತಾರೆ. ಈ ರಾಶಿಯವರ ಸಂಭಾಷಣೆಯ ಹಿಂದಿನ ಪ್ರೇರಕ ಶಕ್ತಿ ಅಂದ್ರೆ ಅವರ ಮನಸ್ಸು. ಕುಂಡಲಿಯಲ್ಲಿ ಮೂರನೇ ಮನೆಯನ್ನ ಆಳುವ ಈ ರಾಶಿಯವರು ಬೌದ್ಧಿಕ ವಿಷಯಗಳತ್ತ ಆಸಕ್ತಿ ಹೊಂದಿರುತ್ತಾರೆ. ಜನರು ಹಾಗೂ ಸ್ಥಳವನ್ನ ಇಷ್ಟಪಡುವ ಮುನ್ನ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡ ನಂತರ ಮುಂದುವರಿಯುತ್ತಾರೆ. ಈ ರಾಶಿಯವರ ವ್ಯಕ್ತಿತ್ವ ಹಾಗೂ ಜೀವನದ ಕುರಿತಾದ ಇನ್ನಷ್ಟು ಮಾಹಿತಿ ತಿಳಿಯೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಜ್ಯೋತಿಷ್ಯದ ಪ್ರಕಾರ ಮಿಥುನ ರಾಶಿಯವರ ಸ್ವಭಾವ ಹೇಗಿರುತ್ತೆ ಗೊತ್ತಾ? ಮಿಥುನ ರಾಶಿಯವರ ಸ್ವಭಾವವನ್ನು ನೋಡೋದಾದ್ರೆ ಮಿಥುನ ರಾಶಿಯವರ ಸ್ವಭಾವವು ಬಹುಮುಖವಾದದ್ದು. ಕಾಲ್ಪನಿಕ, ಆಹ್ಲಾದಕರ, ಚಿಂತನಾಶೀಲ ಮತ್ತು ಎಲ್ಲದಕ್ಕೂ ಹೊಂದಿಕೊಳ್ಳಬಲ್ಲ ಸ್ವಭಾವ ಇವರದ್ದು. ಅವಳಿಗಳು, ಸಂಕೇತಗಳು ಮಿಥುನ ರಾಶಿಯನ್ನ ಪ್ರತಿನಿಧಿಸೋದ್ರಿಂದ ಇದು ಅವರ ಉಭಯ ಸ್ವಭಾವದ ಗುಣಲಕ್ಷಣಗಳನ್ನು ವಿವರಿಸುತ್ತೆ. ಇವರು ಪರಿಣಾಮಕಾರಿ ವ್ಯಕ್ತಿತ್ವವನ್ನ ಹೊಂದಿದವರಾಗಿರುತ್ತಾರೆ. ಇವರು ಬುದ್ಧಿವಂತಿಕೆ, ನ್ಯಾಯಯುತ ಹಾಗೂ ಮಾನವೀಯ ಸ್ವಭಾವವನ್ನ ಒಳಗೊಂಡವರು. ಇವರ ನಡವಳಿಕೆಯಿಂದಲೇ ಇತರರಿಗಿಂತ ಭಿನ್ನವಾಗಿರ್ತಾರೆ. ಅವರು ಇತರ ವ್ಯಕ್ತಿಗಳನ್ನ ನೋಡಿದಾಗಲೇ ಅವರ ಒಳ ಮನಸ್ಸನ್ನ ಅರ್ಥ ಮಾಡಿಕೊಳ್ತಾರೆ. ಕೆಲವೊಮ್ಮೆ ಇದನ್ನ ದುರುಪಯೋಗ ಪಡಿಸಿಕೊಳ್ಳಲೂಬಹುದು. ಇವರು ಉತ್ತಮ ಸಂವಹನಕಾರರು, ಉತ್ತಮ ವಾಗ್ಮಿ ಹಾಗೂ ಹಾಸ್ಯ ಪ್ರವೃತ್ತಿಯವರು. ಈ ಗುಣಲಕ್ಷಣಗಳಿಂದಲೇ ಅವರು ಕೆಲವು ಉತ್ತಮ ಸ್ನೇಹಿತರನ್ನ ಗೆಲ್ಲುತ್ತಾರೆ. ಆತಂಕ ಎದುರಾದಾಗ ಉಗುರು ಕಚ್ಚುವ ಸ್ವಭಾವವೂ ಕೂಡ ಇವರದ್ದಾಗಿರಬಹುದು. ಪ್ರೇಮಿಯಾಗಿ ಇವರು ಸಾಕಷ್ಟು ವಿನೋದ ಹಾಗೂ ಉತ್ಸಾಹವನ್ನ ಪರಿಗಣಿಸುವಂತಹ ವ್ಯಕ್ತಿ. ಆರಂಭದಲ್ಲಿ ಮಾತುಕತೆ ಹಾಗೂ ಚರ್ಚೆಗಳನ್ನ ಮಾಡ್ತಾರೆ. ತಮ್ಮ ಬುದ್ಧಿವಂತಿಕೆ ಹಾಗೂ ತಮ್ಮ ಶಕ್ತಿಗೆ ಹೊಂದಾಣಿಕೆಯಾಗುವವರನ್ನ ಕಂಡುಕೊಳ್ಳುವವರೆಗೂ ಇವರು ವಿವಿಧ ಪ್ರೇಮಿಗಳೊಂದಿಗೆ ಸಮಯ ಕಳೆಯುತ್ತಾರೆ. ಇವರು ಪರಿಪೂರ್ಣವಾದ ಸಂತೋಷ, ಪ್ರಚೋದನೆಯ ಅನುಭವವನ್ನ ಬಯಸುತ್ತಾರೆ. ಪರಿಪೂರ್ಣವಾದ ಹೊಂದಾಣಿಕೆಯನ್ನ ತಮ್ಮ ಪ್ರೇಮಿಯಲ್ಲಿ ಕಂಡುಕೊಂಡ ನಂತರ ದೀರ್ಘಾವಧಿಯವರೆಗೂ ಇಬ್ಬರಿಗೂ ಸೂಕ್ತವಾದ ಜೀವನ ಶೈಲಿಯೊಂದಿಗೆ ಮುಂದುವರಿಯುತ್ತಾರೆ. ಇವರು ತಮ್ಮ ವಲಯದಲ್ಲಿರುವ ಪ್ರತಿಯೊಬ್ಬರನ್ನು ಸಂತೋಷವಾಗಿಡಲು ಬಯಸುತ್ತಾರೆ. ಎಲ್ಲರ ಬದುಕಿನ ಪುಟಗಳಲ್ಲೂ ತಾವಿರಬೇಕು ಅಂತ ಬಯಸ್ತಾರೆ. ಎಲ್ಲರನ್ನೂ ಪ್ರೀತಿಸುವ ಇವರ ಸ್ವಭಾವದಿಂದ ಎಲ್ಲರ ಹೃದಯವನ್ನು ಗೆಲ್ತಾರೆ. ಅಗತ್ಯದ ಸಮಯದಲ್ಲಿ ಜೊತೆಗಿದ್ದು ಬೆಂಬಲ ನೀಡ್ತಾರೆ. ಮಿಥುನ ರಾಶಿಯವರ ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಸಕ್ರಿಯರಾಗಿರುತ್ತಾರೆ. ಹೆಚ್ಚು ಶ್ರಮ ಪಡೋದ್ರಿಂದ ಆತಂಕ ಮತ್ತು ನಿದ್ರಾಹೀನತೆಗೆ ಗುರಿಯಾಗುತ್ತಾರೆ. ಇವರು ಸಾಕಷ್ಟು ಆರೋಗ್ಯಕರ ಆಹಾರವನ್ನು ಸೇವಿಸಬೇಕು ಮತ್ತು ಸಾಕಷ್ಟು ನಿದ್ದೆಯ ಅವಶ್ಯಕತೆಯೂ ಇವರಿಗಿದೆ. ನಿಯಮಿತವಾದ ವ್ಯಾಯಾಮವು ಮಿಥುನ ರಾಶಿಯವರ ಆರೋಗ್ಯಕ್ಕೆ ಉತ್ತಮ. ಸಾಮಾನ್ಯವಾಗಿ ಇವರ ಆರೋಗ್ಯವು ತುಂಬಾ ಸೂಕ್ಷ್ಮವಾಗಿರುತ್ತೆ. ಆದರೂ ಇದರ ಬಗ್ಗೆ ಹೆಚ್ಚು ಚಿಂತಿಸಬೇಕಾಗಿಲ್ಲ. ತಮ್ಮ ಮೆದುಳು ಹಾಗೂ ಮಾನಸಿಕ ಸಾಮರ್ಥ್ಯಗಳನ್ನು ಅತಿಯಾಗಿ ಕೆಲಸ ಮಾಡಲು ಬಳಸೋದ್ರಿಂದ ಮಾನಸಿಕ ಮತ್ತು ನರಗಳ ದೌರ್ಬಲ್ಯದಿಂದ ಬಳಲಬಹುದು. ಬ್ರಾಂಕೈಟಿಸ್ ಮತ್ತು ಅಸ್ತಮಾದಂತಹ ಉಸಿರಾಟದ ಸಮಸ್ಯೆಗಳಿಗೂ ಕೆಲವರು ಗುರಿಯಾಗಬಹುದು. ಮಾನಸಿಕ ಸ್ಥಿರತೆಯನ್ನು ಹೆಚ್ಚಿಸಲು ಧ್ಯಾನ ಮಾಡಬಹುದು. ರಾಶಿಗನುಗುಣವಾಗಿ ನಿಮ್ಮ ಆತ್ಮೀಯ ಸ್ನೇಹಿತರು ಯಾರಾಗಬಲ್ಲರು ಗೊತ್ತಾ? ಮಿಥುನ ರಾಶಿಯವರ ವೃತ್ತಿ ಜೀವನ. ಇವರು ಬಹಳ ಮಾತುಗಾರರಾಗಿದ್ದರಿಂದ ಸಂವಹನ ಮಾಡಲು, ವಿಭಿನ್ನ ಜನರೊಂದಿಗೆ ಬೆರೆಯಲು ಹಾಗೂ ವಿವಿಧ ಸ್ಥಳಗಳನ್ನು ಅನ್ವೇಷಿಸಲು ಇಷ್ಟಪಡ್ತಾರೆ. ಹೀಗಾಗಿ ಹೊಸ ಆಲೋಚನೆಗಳು, ಸಾಕಷ್ಟು ಸಂವಹನ, ಹೊಸ ವಿಧಾನವನ್ನು ಹುಡುಕುವಂತಹ ವೃತ್ತಿ ಜೀವನವು ಇವರಿಗೆ ಸೂಕ್ತವಾಗಿದೆ. ವೃತ್ತಿ ಆಯ್ಕೆಯಲ್ಲಿ ನೋಡೋದಾದರೆ ಬೋಧನೆ, ಮಾರಾಟ, ಬರವಣಿಗೆ, ಪ್ರಸ್ತುತಿ, ಆವಿಷ್ಕಾರ, ನಟನೆ, ಉತ್ಪನ್ನ ಅಭಿವೃದ್ಧಿ, ಪತ್ರಿಕೋದ್ಯಮ, ರೇಡಿಯೋ ಜಾಕಿ ಮುಂತಾದ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ತಾರೆ. ಮಿಥುನ ರಾಶಿಯ ಮಹಿಳೆಯರ ವ್ಯಕ್ತಿತ್ವ. ಸಕಾರಾತ್ಮಕ ಸ್ವಭಾವ. ಮಿಥುನ ರಾಶಿಯ ಮಹಿಳೆಯರ ಶಕ್ತಿ ಹಾಗೂ ರೋಮಾಂಚಕ ವ್ಯಕ್ತಿತ್ವ ಸಕಾರಾತ್ಮಕವಾದದ್ದು. ಈ ಮಹಿಳೆಯರು ಸ್ಮಾರ್ಟ್ ಹಾಗೂ ಇತರರನ್ನ ತಮ್ಮ ಮೋಹದ ಸೆಳೆತದಿಂದ ಮೆಚ್ಚಿಸುತ್ತಾರೆ. ವಿವಿಧ ಸ್ಥಳಗಳಿಗೆ ಹೋಗಲು, ಜೀವನದಲ್ಲಿ ವಿವಿಧ ಕ್ಷೇತ್ರಗಳ ಜನರನ್ನ ಭೇಟಿ ಮಾಡುವ ಅವಕಾಶಗಳನ್ನು ಪಡೆಯೋದ್ರಿಂದ ಸಾಕಷ್ಟು ಪ್ರಯಾಣವನ್ನು ಇಷ್ಟಪಡ್ತಾರೆ. ಇವರು ಎಲ್ಲರೊಂದಿಗೆ ಸುಲಭವಾಗಿ ಹೊಂದಿಕೊಳ್ಳಬಲ್ಲರು. ಯಾಕಂದ್ರೆ ಇವರ ಸಂಭಾಷಣೆಯ ಶೈಲಿ ಅತ್ಯುತ್ತಮವಾಗಿರುತ್ತೆ ಹಾಗೂ ವಿಶಾಲ ಮನಸ್ಸಿನವರಾಗಿರ್ತಾರೆ. ನಕಾರಾತ್ಮಕ ಸ್ವಭಾವವನ್ನು ನೋಡೋದಾದರೆ ಮಿಥುನ ರಾಶಿಯ ಮಹಿಳೆಯರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಷ್ಟಪಡ್ತಾರೆ. ಪ್ರಣಯ ಸಂಬಂಧದಲ್ಲಿ ಪ್ರವೇಶಿಸಲು ಭಯಪಡ್ತಾರೆ. ಮಿಥುನ ರಾಶಿಯ ಮಹಿಳೆಯರು ಹೆಚ್ಚು ಯೋಚಿಸುತ್ತಾರೆ ಹಾಗೂ ಅರ್ಥ ಮಾಡಿಕೊಳ್ಳೋದು ಕಡಿಮೆ. ಇದು ಅವರ ಜೀವನದ ಮೇಲೆ ಹಲವು ಪರಿಣಾಮಗಳನ್ನು ಬೀರುತ್ತದೆ. ಮಿಥುನ ರಾಶಿಯ ಪುರುಷರ ವ್ಯಕ್ತಿತ್ವ. ಸಕಾರಾತ್ಮಕ ಸ್ವಭಾವವನ್ನು ನೋಡೋದಾದರೆ ಮಿಥುನ ರಾಶಿಯ ಪುರುಷರು ಸಕಾರಾತ್ಮಕ ಗುಣದವರು, ಸಾಹಸ ಪ್ರಿಯರು, ಜೀವನದಲ್ಲಿ ಎದುರಾಗುವ ಯಾವುದೇ ಸವಾಲನ್ನು ಎದುರಿಸಲು ಸಿದ್ಧರಾಗಿರ್ತಾರೆ. ಅವರ ವಿಶಿಷ್ಟ ಲಕ್ಷಣಗಳು ಸ್ನೇಹಪರತೆ ಮತ್ತು ಜನರೊಂದಿಗೆ ಹೊಂದಿಕೊಳ್ಳುವುದು. ಇವರು ಯಾವುದೇ ವಿಷಯದ ಬಗ್ಗೆ ಹೇಳಿದರೂ ಮಾತನಾಡುವ ಸಾಮರ್ಥ್ಯವಿರುವ ಚತುರರಾಗಿರ್ತಾರೆ. ನಕಾರಾತ್ಮಕ ಸ್ವಭಾವವನ್ನು ನೋಡೋದಾದರೆ ಒಬ್ಬ ವ್ಯಕ್ತಿಯು ದೂರವಾದರೆ ಅವರ ಬಗ್ಗೆ ಎಂದಿಗೂ ಕಾಳಜಿ ವಹಿಸುವುದಿಲ್ಲ. ಇವರು ನಂಬಿಕೆಗೆ ಅರ್ಹರಲ್ಲ. ಕೆಲವೊಮ್ಮೆ ಹಠಮಾರಿ ಮಕ್ಕಳಂತೆ ವರ್ತಿಸ್ತಾರೆ. ಮಿಥುನ ರಾಶಿಯ ಪ್ರಾಥಮಿಕ ವಿಷಯಗಳಿವು. ಮಿಥುನ ರಾಶಿಯ ಅಂಶ ವಾಯು, ಆಳುವ ಗ್ರಹ ಬುಧ, ಬಣ್ಣ ತಿಳಿ ಹಸಿರು, ಹಳದಿ, ನೀಲಿ, ಗುಣ ರೂಪಾಂತರಿತ, ದಿನ ಬುಧವಾರ. ಅತ್ಯುತ್ತಮವಾಗಿ ಹೊಂದಾಣಿಕೆ ಮಾಡಿಕೊಳ್ಳಬಹುದಾದ ರಾಶಿಚಕ್ರಗಳು ವೃಶ್ಚಿಕ, ಕರ್ಕ. ಅದೃಷ್ಟ ಸಂಖ್ಯೆ ಐದು, ಏಳು, ಹದಿನಾಲ್ಕು, ಇಪ್ಪತ್ತ್ಮೂರು. ಮಿಥುನ ರಾಶಿಯ ದಿನಾಂಕ ಮೇ ಇಪ್ಪತ್ತೊಂದರಿಂದ ಜೂನ್ ಇಪ್ಪತ್ತು. ಮಿಥುನ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆಯಾಗುವ ರಾಶಿಚಕ್ರಗಳು ಮೇಷರಾಶಿ. ಎರಡೂ ರಾಶಿಗಳು ವಿನೋದ, ಪ್ರೀತಿಯನ್ನು ಪ್ರತಿನಿಧಿಸುತ್ತೆ. ಇವರು ಸಾಮಾಜಿಕವಾಗಿ ಸಾಹಸಗಳನ್ನು ಪ್ರೀತಿಸುತ್ತಾರೆ. ದೈಹಿಕ ಮತ್ತು ಬೌದ್ಧಿಕ ಮಟ್ಟದಲ್ಲಿ ಸಂಪರ್ಕ ಹೊಂದುತ್ತಾರೆ. ಕುಂಭರಾಶಿ ಸೃಜನಶೀಲವಾಗಿದೆ ಮತ್ತು ಮಿಥುನ ರಾಶಿಯ ಆಲೋಚನೆ, ಉದ್ದೇಶಗಳು ಮತ್ತು ಜೀವನಕ್ಕೆ ಜನರು ಆಧಾರಿತ ವಿಧಾನವನ್ನು ಹಂಚಿಕೊಳ್ಳುತ್ತದೆ. ತುಲಾ ಬೌದ್ಧಿಕ ಸಮಾನ ಮನಸ್ಕತೆ ಮಾತ್ರವಲ್ಲ, ಮಿಥುನ ಮತ್ತು ತುಲಾ ಕಲೆ, ಸಂಸ್ಕೃತಿ ಮತ್ತು ವಿನೋದದ ಪ್ರೀತಿಯನ್ನು ಹಂಚಿಕೊಳ್ತಾರೆ. ಸಿಂಹ ಎರಡೂ ಹೊರಹೋಗುವ, ಬೆರೆಯುವ ಮತ್ತು ಸೋಗಲಾಡಿತನ. ಮಿಥುನ ಮತ್ತು ಸಿಂಹ ಸಂಸ್ಥೆ ಮತ್ತು ಒಂದು ರಚನೆಯನ್ನು ನಿರ್ಮಿಸಲು ಆನಂದಿಸುತ್ತಾರೆ. ಮಿಥುನ ರಾಶಿಯವರೊಂದಿಗೆ ಹೊಂದಾಣಿಕೆ ಆಗದೇ ಇರುವ ರಾಶಿ ಚಕ್ರಗಳನ್ನು ನೋಡೋದಾದರೆ ಮೀನರಾಶಿ. ಮೀನರಾಶಿಯವರು ಅತ್ಯಂತ ಸೂಕ್ಷ್ಮ ಮತ್ತು ಮಿಥುನ ರಾಶಿಯವರು ಅಜಾಗರೂಕತೆ ಮತ್ತು ಕೆಲವೊಮ್ಮೆ ಚಂಚಲ ಸ್ವಭಾವದವರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಒಲವು ತೋರುವುದಿಲ್ಲ.
ಕನ್ಯಾ ರಾಶಿ. ಮಿಥುನ ರಾಶಿಯವರು ಕನ್ಯಾ ರಾಶಿಯ ನಿಖರವಾದ ಮತ್ತು ವಿಮರ್ಶಾತ್ಮಕ ಸ್ವಭಾವವನ್ನು ಬೇಸರವಾಗಿ ಮತ್ತು ನೀರಸವಾಗಿ ನೋಡುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ವೃಶ್ಚಿಕ ರಾಶಿ. ಗೌಪ್ಯತೆಗೆ ವೃಶ್ಚಿಕ ರಾಶಿ ಒತ್ತಾಯವಾದರೆ ಮಿಥುನ ಸಾಮಾಜಿಕ ಮತ್ತು ಶಕ್ತಿಯುತವಾಗಿರಬೇಕು ಅಂತ ಬಯಸುತ್ತೆ. ನಿಸ್ಸಂದೇಹವಾಗಿ ಇಬ್ಬರ ಜೋಡಿ ಹೊಂದಾಣಿಕೆ ಆಗುವುದಿಲ್ಲ. ಎಂಥ ಪರಿಸ್ಥಿತಿಗೂ ಹೊಂದಿಕೊಳ್ಳುವ ಸ್ವಭಾವ, ಲಲಿತ ಕಲೆಗಳಲ್ಲಿ ಇವರಿಗೆ ಆಸಕ್ತಿ ಹೆಚ್ಚಾಗಿರುತ್ತೆ. ಈ ರಾಶಿಯವರಿಗೆ ಮೊದಲು ಜೀವನದಲ್ಲಿ ನೆಲೆ ಕಾಣುವುದೇ ಪ್ರಾಶಸ್ತ್ಯ. ಆ ಕಾರಣಕ್ಕೆ ಉತ್ತಮ ಉದ್ಯೋಗ, ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ಹಾಗೂ ಸ್ವಂತ ಮನೆ, ಹೀಗೆ ಎಲ್ಲ ಒಂದು ಹಂತಕ್ಕೆ ಇದೆ. ಅಂದ ನಂತರವೇ ವಿವಾಹವಾಗ್ತಾರೆ. ಬಹಳ ಸೂಕ್ಷ್ಮ ಸ್ವಭಾವದ ವ್ಯಕ್ತಿತ್ವ ಇವರದ್ದು. ಯಾವುದೇ ವಿಚಾರ ಆರಂಭ ಗೊತ್ತಾದರೆ ಸಾಕು, ಅದರ ತುದಿ ಹೀಗೆ ಅಂತ ನಿರ್ಧರಿಸಬಲ್ಲ ಶಕ್ತಿ ಇರುತ್ತೆ. ಮಾತು ಬಹಳ ಸ್ಪಷ್ಟವಾಗಿರುತ್ತೆ, ಉತ್ತಮವಾದ ಧ್ವನಿ ಇರುತ್ತದೆ. ಮನಸ್ಸಿಗೆ ತಕ್ಕಂತೆಯೇ ಜೀವನದಲ್ಲೂ ಬದಲಾವಣೆ ಕಾಣ್ತಾ ಬರ್ತಾರೆ. ಎಂಥ ಪರಿಸ್ಥಿತಿಗೂ ಹೊಂದಿಕೊಳ್ಳುವ ಸ್ವಭಾವ, ನಾನು ಹಾಗೂ ನನ್ನ ಕುಟುಂಬದವರು ಚೆನ್ನಾಗಿರಬೇಕು ಎಂಬ ಅಭಿಲಾಷೆ ಇರುತ್ತೆ. ಸಮಾಜಕ್ಕೆ ಹೆದರಿ ನಡೆಯುವಂತಹ ಸ್ವಭಾವದವರು ಮಾನ ಮರ್ಯಾದೆಗೆ ಅಂಜುತ್ತಾರೆ. ಸಾಧ್ಯವಾದಷ್ಟು ಜಗಳ ಕಲಹದಿಂದ ದೂರ ಉಳಿಯುತ್ತಾರೆ. ಬಹುತೇಕರು ಶ್ರೀಮಂತರಾಗ್ತಾರೆ. ಈ ರಾಶಿಯಲ್ಲಿ ಜನಿಸಿದವರು ಬಹುತೇಕ ಶ್ರೀಮಂತರಾಗ್ತಾರೆ. ಭವಿಷ್ಯದ ಬಗ್ಗೆ ವಿಪರೀತ ಕನಸು ಕಾಣುವ ಜನರು ಇವರು. ಆತ್ಮವಿಶ್ವಾಸ, ಆತ್ಮಾಭಿಮಾನ ಹೆಚ್ಚಿರುವ ಜನ ಇವರು. ಇವರಿಗೆ ಚರ್ಮ ಕಾಯಿಲೆ ಕಾಣಿಸ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ತಲೆನೋವು, ಕಫ ಕಾಣಿಸ್ಕೊಳ್ಳುತ್ತೆ. ಇನ್ನು ಜನ್ಮ ಜಾತಕದಲ್ಲಿ ಕುಜ ಶನಿ ಒಂದೇ ಮನೆಯಲ್ಲಿದ್ದರೆ ಅಂಥವರಿಗೆ ದೃಷ್ಟಿದೋಷ ಕೂಡ ಕಾಣಿಸ್ಕೊಳ್ಳುತ್ತೆ. ವೈವಾಹಿಕ ಜೀವನದಲ್ಲೂ ತೊಂದರೆ ಆಗುತ್ತೆ, ವಿಚ್ಛೇದನ ಕೂಡ ಆಗಬಹುದು. ಕುಜ, ಗುರು, ರಾಹು, ಕೇತು ಜನ್ಮ ಜಾತಕದಲ್ಲಿ ಎಲ್ಲಿದೆ ಎಂಬುದನ್ನು ಸರಿಯಾದ ವಿಶ್ಲೇಷಣೆ ಮಾಡಬೇಕು. ಈ ಗ್ರಹಗಳು ಹೆಚ್ಚಿನ ಸಮಸ್ಯೆ ತರುತ್ತವೆ. ಬುಧ ಮಿಥುನ ರಾಶಿ ಅಧಿಪತಿಯಾಗಿದ್ದರಿಂದ ಈಗಿನ ದಿನ ಮಾನಕ್ಕೆ ತಕ್ಕಂತೆ information technology, event management, radiologist, ವೈದ್ಯಕೀಯ ಕ್ಷೇತ್ರದಲ್ಲಿ ಉನ್ನತವಾದ ಅಭ್ಯಾಸ ಮಾಡಬಹುದು. ವಿದೇಶದಲ್ಲಿ ವ್ಯಾಸಂಗ ಮಾಡುವಂಥ ಅವಕಾಶಗಳು ದೊರೆಯುತ್ತವೆ. ಸ್ನೇಹಿತರೆ, ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.